ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇಂದಿನ ಚಿಂತನೆಯ ವಿಷಯ, ಬಿದ್ದವರನ್ನ ಎತ್ತಿದ್ದ ಹೇಗೆ ನಮ್ಮ ಬಸವಣ್ಣ. ಬಸವಣ್ಣನವರು ಅಂದು ಬಿದ್ದಂಥ ಸಮಾಜವನ್ನ, ಬವಣೆಗಳಲ್ಲಿ ಒಳಗಾಗಿದ್ದಂಥ ಸಮಾಜವನ್ನ, ಮೂಢನಂಬಿಕೆಗಳಿಂದ ಜರ್ಜರಿತವಾಗಿದ್ದಂಥ ಸಮಾಜವನ್ನ, ಅಸಮಾನತೆಯಿಂದ ಶೋಷಣೆಗೆ ಒಳಗಾಗಿದ್ದಂಥ ಸಮಾಜವನ್ನ ಬಸವಣ್ಣನವರು ಹೇಗೆ ಎತ್ತಿದರು, ಒಂದು ಸುಸಜ್ಜಿತವಾದಂಥ ಸಮೃದ್ಧ ನಾಡನ್ನ ಹೇಗೆ ಕಟ್ಟಿದರು ಅಂತಕ್ಕಂಥ ವಿಚಾರ. ಈ ವಿಚಾರಕ್ಕೆ ಅತ್ಯಂತ ಪ್ರಮುಖವಾಗಿ ಇದು ಮೂರು ಹಂತಗಳಲ್ಲಿ ಬರ್ತಾ ಇದೆ. ಮೊದಲನೇ ಹಂತ ಏನು ಅಂತಂದ್ರೆ, ಇಲ್ಲಿ ಮೊಟ್ಟ ಮೊದಲಿಗೆ ಒಂದು ಕೇಂದ್ರ ಬಿಂದುವನ್ನ ಬಸವಣ್ಣನವರು ಹುಡುಕ್ತಾ ಇದ್ದಾರೆ. ಯಾವುದನ್ನ ಕೇಂದ್ರವಾಗಿಟ್ಟುಕೊಂಡು ನಾನು ಈ ಸಮಾಜವನ್ನು, ಒಂದು ಸಮಾಜವನ್ನ, ಸುಸಜ್ಜಿತ ಸಮಾಜವನ್ನ ನಾನು ನಿರ್ಮಾಣ ಮಾಡಬಹುದು ಅಂತ. ಆಗ ಅವರ ತಲೆಯಲ್ಲಿ ಹೊಳೆದದ್ದೇ ಏನು ಅಂತಂದ್ರೆ ಅದೇ ಲಿಂಗತತ್ವ. ಲಿಂಗತತ್ವವನ್ನ ಕೇಂದ್ರ ಬಿಂದುವಾಗಿಟ್ಟುಕೊಂಡು ಅದರ ಸುತ್ತ ಹಲವಾರು ವಿಚಾರಗಳನ್ನ ಬಳಸಿಕೊಂಡು ವೈಚಾರಿಕ ಪ್ರಜ್ಞೆ, ವೈಜ್ಞಾನಿಕ ಪ್ರಜ್ಞೆ, ಹಾಗೆ ಭಾವನಾತ್ಮಕ ವಿಚಾರಗಳು ಇವೆಲ್ಲವನ್ನ ಇಟ್ಟುಕೊಂಡು ಒಂದು ಸಮಾಜವನ್ನ ನಿರ್ಮಾಣ ಮಾಡಬೇಕಾಗತ್ತೆ. ಬರೀ ವೈಚಾರಿಕತೆಯಿಂದನೂ ಆಗಲ್ಲ, ಬರೀ ವೈಜ್ಞಾನಿಕತೆಯಿಂದನೂ ಆಗಲ್ಲ. ಭಾವನಾತ್ಮಕತೆ ಇಲ್ಲ ಅಂತಂದ್ರೆ ಅಲ್ಲಿ ಕೆಲಸ ನಡೆಯೋದಿಲ್ಲ, ಅಲ್ಲಿ ಒಂದು ಸದೃಢವಾದಂತ ಸುಸಜ್ಜಿತವಾದಂತ ಸಮಾಜ ನಿರ್ಮಾಣ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಬಸವಣ್ಣನವರು ಅತ್ಯಂತ ಸೂಕ್ಷ್ಮಮತಿಯಾದಂಥ, ಸೂಕ್ಷ್ಮಗ್ರಾಹಿಯಾದಂಥ ಬಸವಣ್ಣನವರು ಇವೆಲ್ಲವನ್ನ ಗಮನಿಸಿ ಸಮಾಜಕ್ಕೆ ಅತ್ಯಂತ ಅಗತ್ಯವಾಗಿ ಬೇಕಾದಂಥ ವೈಚಾರಿಕತೆ, ವೈಜ್ಞಾನಿಕತೆ ಮತ್ತೆ ಈ ಭಾವನಾತ್ಮಕತೆ ಇವೆಲ್ಲವನ್ನ ಬೆಸೆಯುವ ಒಂದು ಸಾಧನವಾಗಿ ಈ ಲಿಂಗ ತತ್ವವನ್ನ ಬಳಸ್ಕೊಳ್ತಾ ಇದ್ದಾರೆ ಅತ್ಯಂತ ಸಮರ್ಪಕವಾಗಿ. ಹಾಗಾಗಿ ಹೀಗೆ ಒಂದು ಸದೃಢ ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಹೊರಟಂತ ಬಸವಣ್ಣನವರು ಇದರಲ್ಲಿ ಅತ್ಯಂತ ಪ್ರಮುಖವಾದಂತ ಮೂರು ವಿಚಾರಗಳನ್ನ ಗಮನಿಸ್ತಾರೆ. ಅದರಲ್ಲಿ ಯಾವುದು ಅಂತಂದ್ರೆ, ವ್ಯಕ್ತಿಯೊಬ್ಬ ಒಂದು ಸದೃಢ ಸಮಾಜ ನಿರ್ಮಾಣ ಆಗ್ಬೇಕು ಅಂತಂದ್ರೆ ಅಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ, ಎವ್ರಿ ಎಲಿಮೆಂಟ್ ಅಂದ್ರೆ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಅಲ್ಲಿ ಅತ್ಯಂತ ಬಲಿಷ್ಠನಾಗಬೇಕು. ಮಾನಸಿಕವಾಗಿ, ದೈಹಿಕವಾಗಿ, ಭಾವನಾತ್ಮಕವಾಗಿ, ವೈಜ್ಞಾನಿಕವಾಗಿ, ವೈಚಾರಿಕವಾಗಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಬಲಿಷ್ಠನಾಗಬೇಕು, ಪ್ರಜ್ಞಾವಂತನಾಗಬೇಕು. ಹೀಗೆ ಮಾಡ್ಬೇಕು. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಈ ವಿಚಾರಗಳನ್ನ ತುಂಬಬೇಕು ಅಂತಂದ್ರೆ ಅಲ್ಲಿಗೆ ಒಂದು ಏನೋ ಒಂದು ಬೇಕಾಗುತ್ತೆ. ಹಾಗೆ ನಂತರದಲ್ಲಿ ವ್ಯಕ್ತಿ, ಪ್ರತಿಯೊಬ್ಬ ಮನುಷ್ಯನು ಬಲಿಷ್ಠನಾದ ಅಂತಂದ ಮೇಲೆ ಆ ಮನುಷ್ಯ ಇಡೀ ಸಮಾಜದ ಜೊತೆ ಹೇಗೆ ವ್ಯವಹಾರವನ್ನ ಮಾಡಬೇಕು ಇದನ್ನ ಕಲಿಸ್ಕೊಡ್ಬೇಕಾಗತ್ತೆ. ಅದಾದ ಮೇಲೆ ಪ್ರತಿಯೊಬ್ಬ ವ್ಯಕ್ತಿ, ಇಡೀ ಸಮಾಜ ಹೇಗೆ ತನ್ನ ಪರಿಪೂರ್ಣತೆಯನ್ನ ಕಂಡುಕೊಳ್ಳಬೇಕು ತನ್ನ ಜೀವನದಲ್ಲಿ, ಈ ಪೂರ್ಣತೆಯ ಒಂದು ಕಡೆಗೆ ಸಾಗ್ತಕ್ಕಂಥದ್ದು. ಹೀಗೆ ಈ ಮೂರು ಒಂದು ದೃಷ್ಟಿಕೋನವನ್ನ ಇಟ್ಟುಕೊಂಡು ಗುರು ಬಸವಣ್ಣನವರು ಸಮಾಜವನ್ನ ಕಟ್ಟುವ ಪ್ರಯತ್ನವನ್ನ ಮಾಡ್ತಾರೆ, ಕಟ್ಟಿ ತೋರಿಸ್ತಾ ಇದ್ದಾರೆ. ಇದರಲ್ಲಿ ಮೊಟ್ಟ ಮೊದಲನೇದು ಬರ್ತಕ್ಕಂಥದ್ದು ವ್ಯಕ್ತಿ ನಿರ್ಮಾಣ.
ವ್ಯಕ್ತಿ ನಿರ್ಮಾಣ ಅಂತಂದ್ರೆ ಆಗ್ಲೇ ಹೇಳಿದಾಗೆ ವ್ಯಕ್ತಿ ಆಂತರಿಕವಾಗಿ ಗಟ್ಟಿಯಾಗಬೇಕು. ಪ್ರತಿಯೊಬ್ಬ ಮನುಷ್ಯ ಆಂತರಿಕವಾಗಿ ಟೊಳ್ಳಾಗಿರಬಾರ್ದು, ಗಟ್ಟಿಯಾಗಬೇಕು. ಈ ಗಟ್ಟಿ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಇವನನ್ನ ಇಲ್ಲಿಂದನೇ ಆರಂಭದಿಂದನೇ ಬೆಳೆಸ್ಬೇಕು. ಹೇಗೆ ಬೆಳೆಸ್ಬೇಕು, ಇವನಲ್ಲಿ ಜಾಗೃತಿಯನ್ನ ಮೂಡಿಸ್ಬೇಕು ಅಂತಕ್ಕಂಥದ್ದು ಬಸವಣ್ಣನವರಿಗೆ ವಿಚಾರ ಬಂದಾಗ ಅಲ್ಲಿ ಬಂದದ್ದೇ ಅಷ್ಟ ಆವರಣಗಳು. ಪ್ರತಿಯೊಬ್ಬ ಮನುಷ್ಯನನ್ನ ಸದೃಢವಾಗಿ ಬೆಳೆಸ್ಲಿಕ್ಕೆ ಬೇಕಾಗಿರುವುದೇನೋ ಅಷ್ಟ ಆವರಣಗಳು ಅಂತ. ಏನಿದು ಅಷ್ಟ ಆವರಣ? ಅಷ್ಟ ಅಂದ್ರೆ 8, ಆವರಣಗಳು ಅಂತಂದ್ರೆ ನಮ್ಮ ರಕ್ಷಣಾ ಕವಚಗಳು. ಪ್ರತಿಯೊಬ್ಬ ಮನುಷ್ಯನನ್ನ ಈ ರಕ್ಷಾ ಕವಚಗಳು ರಕ್ಷಿಸುತ್ತವೆ ಅಂತಕ್ಕಂಥದ್ದು. ಯಾವ್ಯಾವ್ದು ರಕ್ಷಾ ಕವಚಗಳು? 8 ರಕ್ಷಾ ಕವಚಗಳನ್ನ ಹೇಳ್ತಾರೆ. 8 ಆವರ. ಒಂದು ಮನೆ ಇದೆ ಅಂತಂದ್ರೆ ಅದ್ರ ಸುತ್ತ 8 ಸುತ್ತಿನ ಒಂದು ಇದನ್ನ ನಿರ್ಮಾಣ ಮಾಡ್ದಂಗೆ, ಕವಚವನ್ನ, ಕೋಟೆಯನ್ನ ಅಥವಾ ಕಾಂಪೌಂಡ್ ಅನ್ನ ನಿರ್ಮಾಣ ಮಾಡ್ದಂಗೆ, 7 ಸುತ್ತಿನ ಕೋಟೆ ಅಂತ ಕರೀತಾರಲ್ಲ ಹಾಗೆ ಇಲ್ಲಿ 8 ಸುತ್ತಿನ ಕೋಟೆ ಇದು ಪ್ರತಿಯೊಬ್ಬ ಮನುಷ್ಯನಿಗೆ. ಯಾವ್ಯಾವ್ದು ಈ 8 ಸುತ್ತಿನ ಕೋಟೆ ಮನುಷ್ಯನನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ಯಾವುದು ಅಂತಂದ್ರೆ, ಮೊಟ್ಟ ಮೊದಲಿಗೆ ಗುರು, ಎರಡನೆಯದು ಲಿಂಗ, ಮೂರನೆಯದು ಜಂಗಮ, ನಾಲ್ಕನೆಯದು ವಿಭೂತಿ, 5 ರುದ್ರಾಕ್ಷಿ, 6 ಮಂತ್ರ, 7 ಪಾದೋದಕ, ಎಂಟನೆಯದೇ ಪ್ರಸಾದ. ಈ 8 ತತ್ವಗಳು ಮನುಷ್ಯನನ್ನ ಯಾವುದೇ ರೀತಿಯಾದಂಥ ಬಾಹ್ಯ ಟೊಳ್ಳುಗಳಿಂದ ರಕ್ಷಿಸಿ ಆಂತರಿಕವಾಗಿ ಸದೃಢನನ್ನಾಗಿ ಗಟ್ಟಿತನವನ್ನು ಹೊಂದುವಂತೆ ಮಾಡುವಲ್ಲಿ ಇವು ಶಕ್ತಿಶಾಲಿಯಾಗಿವೆ. ಹಾಗಾದ್ರೆ ಇವು ಯಾವ ರೀತಿ ಕೆಲಸವನ್ನ ಮಾಡ್ತವೆ, ಏನು ಕೆಲಸವನ್ನ ಮಾಡ್ತವೆ ಅಂತಕ್ಕಂಥ ವಿಚಾರವನ್ನ ನಾವು ಸ್ಪಷ್ಟವಾಗಿ ತಿಳಿದುಕೊಂಡ್ರೆ ಆಗ ನಮಗೆ ಅಷ್ಟಾವರಣದ ಬಗ್ಗೆ ಅತ್ಯಂತ ಗೌರವ ಪ್ರಾಪ್ತಿಯಾಗುತ್ತೆ. ಅವುಗಳನ್ನ ನಾವು ಯಾವಾಗಲೂ ಕೂಡ ಪ್ರತಿಯೊಬ್ಬ ಮನುಷ್ಯನೂ ಅವುಗಳನ್ನು, ಯಾಕಂದ್ರೆ ವ್ಯಕ್ತಿಯೇ ಗಟ್ಟಿಯಾಗಿರ್ಬೇಕು, ವ್ಯಕ್ತಿ ಗಟ್ಟಿಯಾಗ್ಲಿ ಪ್ರತಿಯೊಬ್ಬ ಮನುಷ್ಯನು ಗಟ್ಟಿಯಾಗ್ಲಿ ಅನ್ನೋ ಒಂದು ಉದ್ದೇಶದಿಂದ, ದೃಷ್ಟಿಕೋನದಿಂದ ಬಸವಣ್ಣನವರು ಇವುಗಳನ್ನ ಕೊಟ್ಟಿದ್ದಾರೆ ಅಂತಂದ್ರೆ ಅವುಗಳನ್ನ ನಾವೆಲ್ಲರೂ ಕೂಡ ನಮ್ಮಲ್ಲಿ ನಿತ್ಯ ಧಾರಣೆಯನ್ನ ಮಾಡ್ಕೊಳ್ಬೇಕು. ಆ ನಿತ್ಯ ಧಾರಣೆಯಿಂದ ಆಗುವ ಪ್ರಯೋಜನಗಳೇನು, ಯಾವ ರೀತಿ ನಾವು ಅದನ್ನ ತಿಳಿದುಕೊಂಡು ಅಳವಡಿಸಿಕೊಳ್ಳಬೇಕು ಅಂತಕ್ಕಂಥ ವಿಚಾರಗಳನ್ನ ಇಂದಿನ ಸಂಚಿಕೆಯಲ್ಲಿ ನಾವು ಅಧ್ಯಯನ ಮಾಡೋಣ ಅಥವಾ ತಿಳಿದುಕೊಳ್ಳುವ ಪ್ರಯತ್ನವನ್ನ ಪಡೋಣ. ಈ ಅಷ್ಟಾವರಣಗಳಲ್ಲಿ ಮೊಟ್ಟ ಮೊದಲನೆಯದೇ ಗುರು. ಗುರು ಅಂತಂದ್ರೆ ಏನು ಅಂದ್ರೆ, ಯಾವ ಹೊರಗಿನ ವಸ್ತು ನಮಗೆ ಜ್ಞಾನವನ್ನ ಕೊಡಬಲ್ಲದೋ ಅದು ಗುರು. ಇದು ತತ್ವ, ತಾತ್ವಿಕವಾಗಿ ನಾವು ನೋಡಬೇಕು. ಇಲ್ಲಿ ಹೊರಗಿನ ಒಂದು ವಸ್ತು ಅಂತಂದಾಗ ಇಲ್ಲಿ ಒಬ್ಬ ಗುರುವು ಇರ್ಬೋದು, ಅಂದ್ರೆ ಯಾರೇ ಒಬ್ಬ ಜ್ಞಾನಿ, ಯಾವ ಜ್ಞಾನಿ ನಮಗೆ ಜ್ಞಾನವನ್ನ ಕೊಡಬಲ್ಲ ಅವರು ಗುರು. ಅಥವಾ ಇಡೀ ಪ್ರಕೃತಿಯೇ ನಮಗೆ ಗುರು ಆಗಬಹುದು. ಯಾಕೆಂತಂದ್ರೆ ಯಾವುದನ್ನ ನೋಡಿ ನಾನು ಕಲಿತಾ ಇದ್ದೇನೆ, ಅದನ್ನ ನೋಡಿದಾಗ ನನ್ನ ಮನಸ್ಸಿನೊಳಗೆ ಒಂದು ಜ್ಞಾನದ ಏನೋ ಚಿಂತನೆ ಬರ್ತಾ ಇದೆ, ಅರಿವಿನ ಚಿಂತನೆ ಬರ್ತಾ ಇದೆ, ಪ್ರಜ್ಞೆ ಮಳೆದು ಬರ್ತಾ ಇದೆ ಅಂತ ಅಂದಾಗ ಅದು ಕೂಡ ನನಗೆ ಗುರು ಆಗ್ತಾ ಇದೆ. ಬಸವಣ್ಣನವರು ಹೇಳ್ತಾರಲ್ಲ, ಕೋಳಿಯೊಂದು ಕುಟುಕ ಕಂಡರೆ ಕೂಗಿ ಕರೆಯದೆ ತನ್ನ ಕುಲವೆಲ್ಲವ, ಕಾಗೆಯನ್ನು ಹೇಳ್ತಾ ಇದ್ದಾರೆ. ಹೀಗೆ ಪ್ರತಿಯೊಂದು ಪ್ರಾಣಿ ಪಕ್ಷಿ ಜೀವ ಜಂತುಗಳನ್ನ ಬಸವಣ್ಣನವರು ಅಲ್ಲಿ ಒಂದು ಗುರು ಸ್ವರೂಪದ ಅರಿವಿನ ಸ್ವರೂಪದಲ್ಲಿ ಉಪಯೋಗಿಸ್ಕೊತಾ ಇದ್ದಾರೆ. ಆ ನೆಲೆಯಲ್ಲಿ ಹೊರಗಿನಿಂದ ಬಾಹ್ಯವನ್ನ ನಾನು ನೋಡಿದಾಗ, ನಾನು ಕೇಳಿದಾಗ, ಯಾವುದರ ಜೊತೆ ಇದ್ದಾಗ ನಾನು ಅರಿವನ್ನ ಪಡೆದುಕೊಳ್ಳಬಲ್ಲೆನೋ ಅದು ಗುರು ಅಂತ ಅನ್ನಿಸ್ಕೊತಾ ಇದೆ. ತಾತ್ವಿಕವಾಗಿ ಇಲ್ಲಿ ಒಬ್ಬ ವ್ಯಕ್ತಿ ಯಾರು ನಮಗೆ ಇದು ಲಿಂಗದ ಒಬ್ಬ ಜ್ಞಾನಿ ಯಾರು ನಮಗೆ ಲಿಂಗವನ್ನ ಧಾರಣೆ ಮಾಡ್ತಾ ಇದ್ದಾರೆ ಅವರು ಕೂಡ ಗುರು. ಹಾಗೆ ಈ ನಿಟ್ಟಿನಲ್ಲಿ ಬಾಹ್ಯ ಗುರು ಇವರು. ಗುರು ಅಂದ್ರೆ ಹೀಗೆ. ಮುಂದೆ ಬರ್ತಕ್ಕಂಥದ್ದು ಲಿಂಗ. ಲಿಂಗ ಅಂತಂದ್ರೆ ಏನು? ಲಿಂಗ ಅಂತಂದ್ರೆ ಗುರು ಕರುಣಿಸಿಕೊಟ್ಟಂತ ಇಷ್ಟಲಿಂಗ ಅಂತಂದ್ರೆ ಇದು ಇಡೀ ಬ್ರಹ್ಮಾಂಡದ ಸಂಕೇತ ಹಾಗೂ ಜೀವಾತ್ಮನ ಸಂಕೇತ. ಜೀವಾತ್ಮ ಎಲ್ಲಿ ಅಡಗಿದ್ದಾನೆ ಅಂದ್ರೆ ಇಡೀ ಬ್ರಹ್ಮಾಂಡದ ಈ ಸೃಷ್ಟಿಯ ಒಳಗಡೆನೆ ಅಡಗಿದ್ದಾನೆ ಅಂತ ಗುರು ತಿಳಿಸಿ ಈ ಲಿಂಗವನ್ನ ಕರಸ್ಥಲದಲ್ಲಿ ನೀನು ಕೊಟ್ಟು ನೀನು ದೇಹದ ಮೇಲೆ ಇದನ್ನ ಯಾವಾಗಲೂ ಧರಿಸಿಕೊಂಡಿರಬೇಕು. ಇದು ಆ ಮಹಾ ಇಷ್ಟಲಿಂಗದ ಸಂಕೇತ, ಇಷ್ಟ ಮಹಾಲಿಂಗದ ಸಂಕೇತವಾಗಿ ಹಾಗೂ ನಿನ್ನನ್ನ ನೀನು ಅರಿಯುವ ಸಂಕೇತವಾಗಿ ಇದನ್ನ ನೀನು ಯಾವಾಗಲೂ ಅಂಗದ ಮೇಲೆ ಧಾರಣೆಯನ್ನ ಮಾಡಿಕೊಂಡಿರಬೇಕು ಅಂತಕ್ಕಂಥದ್ದು. ಯಾಕೆಂದ್ರೆ ಇದು ಆ ಒಂದು ನಿರಾಕಾರ ಪರಬ್ರಹ್ಮ ಚೈತನ್ಯದ ಸ್ವರೂಪವೇ ಆಗಿರೋದ್ರಿಂದ ಇದನ್ನು ನೀನು ಯಾವಾಗಲೂ ಧರಿಸಿಕೊಂಡಿರಬೇಕು ಅಂತಕ್ಕಂಥದ್ದು ಗುರು ನಮಗೆ ತಿಳಿಸಿಕೊಟ್ಟಿರ್ತಾರೆ. ಆ ಕಾರಣದಿಂದ ಇದನ್ನ ನಾನು ಯಾವಾಗಲೂ ಧರಿಸಿರುವುದರಿಂದ ನನ್ನಲ್ಲಿ ಯಾವ ಭಾವನೆ ಬರುತ್ತೆ ಅಂದ್ರೆ, ನನ್ನ ದೇವರ ಒಟ್ಟಿಗೆ ನಾನು ಯಾವಾಗಲೂ ಇದ್ದೇನೆ ಅಂತಕ್ಕಂಥ ಒಂದು ಭಾವ, ಧೈರ್ಯ ಯಾವಾಗಲೂ ಕೂಡ ಮನದಲ್ಲಿ ಇರುತ್ತೆ. ಆ ಕಾರಣದಿಂದ ಲಿಂಗವು ನಮ್ಮನ್ನ ಬಾಹ್ಯ ಬೆದರಿಕೆಗಳಿಂದ ಅಥವಾ ಹೆದರಿಕೆಗಳಿಂದ, ಜರ್ಜರಿತಗಳಿಂದ ನಮ್ಮನ್ನ ರಕ್ಷಣೆಯನ್ನ ಮಾಡಲಿಕ್ಕೆ ಅವಕಾಶ ಸಿಗ್ತಾ ಇದೆ. ಗುರು ನಮಗೆ ಜ್ಞಾನವನ್ನ ಕೊಟ್ಟು ರಕ್ಷಣೆ ಮಾಡ್ತಾರೆ. ಲಿಂಗ ನಮಗೆ ಈ ಯಾವುದೇ ಸರ್ವ ಭಯಗಳಿಂದ ರಕ್ಷಣೆಯನ್ನ ಕೊಡ್ತಾ ಇದೆ. ಆಮೇಲೆ ಅರಿವನ್ನು ಕೊಡ್ತಾ ಇದೆ. ನಾನು ಲಿಂಗದ ಒಳಗೆ ಇದ್ದೀನಿ ಅಂತಕ್ಕಂಥ ಒಂದು ಪ್ರಜ್ಞೆಯನ್ನ ಜಾಗೃತ ಮಾಡ್ತಾ ಇದೆ. ಹಾಗೆ ಇನ್ನ ಮುಂದೆ ಬರ್ತಕ್ಕಂಥದ್ದು ಜಂಗಮ. ಜಂಗಮ ಅಂದ್ರೆ ಇಡೀ ಸಮಾಜ ಅಥವಾ ಜ್ಞಾನಿಗಳು. ಹಲವಾರು ಅರ್ಥ ಬರುತ್ತೆ, ಒಂದೇ ಅರ್ಥ ಇಲ್ಲ. ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿರೋ ಹಾಗೆ ಈ ಎಲ್ಲಾ ಪದಗಳಿಗೂ ಹಲವಾರು ಒಂದು ಡೈಮೆನ್ಷನ್ಸ್ ಅರ್ಥಗಳಿದ್ದಾವೆ. ಆಯಾ ನೆಲೆಯಲ್ಲಿ ಅದು ಅರ್ಥ ಆಗ್ತಾ ಹೋಗುತ್ತೆ. ಒಂದು ಅರ್ಥದಲ್ಲಿ ಜ್ಞಾನಿ ಅಂತ ತಗೊಂಡ್ರೆ, ಇನ್ನೊಂದು ಅರ್ಥದಲ್ಲಿ ಇಡೀ ಸಮಾಜ ನನ್ನನ್ನ ರಕ್ಷಣೆ ಮಾಡ್ತಾ ಇದೆ ಅಂತಕ್ಕಂಥದ್ದು. ಆ ಸಮಾಜದಿಂದ ನಾನು ಏನನ್ನ ಬೇಕೋ ಅಷ್ಟನ್ನೇ ತಗೋಬೇಕು ಅಂತ ಪ್ರಜ್ಞೆಯ ಆದ ಜಾಗೃತಿ, ಆ ಜ್ಞಾನವನ್ನ ಇಟ್ಟುಕೊಂಡಾಗ ಅದು ಜಂಗಮ ಅಂತಕ್ಕಂಥದ್ದು. ಈ ಜಂಗಮವು ಕೂಡ ನನ್ನನ್ನ ರಕ್ಷಣೆ ಮಾಡ್ತಾ ಇದೆ ಅಂತಕ್ಕಂಥದ್ದು ಗುರು, ಲಿಂಗ, ಜಂಗಮ. ಮುಂದೆ ಬರ್ತಕ್ಕಂಥದ್ದೇ ವಿಭೂತಿ. ವಿಭೂತಿ ಅಂತಂದ್ರೆ ಏನು ಅಂದ್ರೆ, ಮಲಗಳನ್ನ, ವಿಭೂತಿಯನ್ನ ಸಾಮಾನ್ಯವಾಗಿ ಸಗಣಿಯನ್ನ ಸುಟ್ಟು, ಹಸುವಿನ ಸಗಣಿಯನ್ನ ಸುಟ್ಟು ಅದನ್ನ ಶುದ್ಧೀಕರಿಸಿ ಅದನ್ನ ಪರಿಷ್ಕರಿಸಿ ವಿಭೂತಿಯನ್ನ ಮಾಡಿರ್ತಾರೆ, ಭಸ್ಮವನ್ನ ಮಾಡಿರ್ತಾರೆ. ಇದನ್ನ ಯಾಕೆ ಧರಿಸ್ತಾರೆ ಅಂದ್ರೆ, ಧರಿಸಬೇಕು ಅಂತ ಶರಣರು ಹೇಳಿದ್ದಾರೆ ಗುರು ಬಸವಣ್ಣನವರು ಅಂದ್ರೆ, ಇದು ಮಲವನ್ನ ಸುಟ್ಟಿದ್ದು. ಮಲ, ಹಸುವಿನ ಮಲ, ಸಗಣಿ. ಮಲ ಅಂತಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಮಲವನ್ನ, ಮಲ ಅಂತಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಕೊಳಕು, ಆ ಕೊಳಕನ್ನ ನಾನು ಸುಡುತ್ತೇನೆ ಎಂಬ ಒಂದು ಸಂಕಲ್ಪದಿಂದ ನಾನು ಭಸ್ಮವನ್ನ ಧಾರಣೆ ಮಾಡ್ಕೋಬೇಕು. ಆಗ ನನಗೆ ಏನಾಗ್ತಾ ಇದೆ, ನಾನು ಸಂಕಲ್ಪವನ್ನ ಮಾಡ್ಕೊಳ್ತಾ ಇದ್ದೀನಿ, ಈ ಭಸ್ಮ ಹಸುವಿನ ಸಗಣಿ ಅದು ಮಲವನ್ನ ಸುಟ್ಟಿರುವುದು, ಹಾಗೆ ನಾನು ನನ್ನಲ್ಲಿರ್ತಕ್ಕಂಥ ಅಜ್ಞಾನವೆಂಬ ಮಲಗಳನ್ನ ಸುಡ್ತಾ ಇದ್ದೇನೆ, ನನ್ನಲ್ಲಿರ್ತಕ್ಕಂಥ ಕೊಳಕನ್ನ ನಾನು ಸುಡ್ತಾ ಇದ್ದೇನೆ ಅನ್ನುವ ಒಂದು ಸಂಕಲ್ಪದೊಂದಿಗೆ ನಾನು ಭಸ್ಮಧಾರಣೆಯನ್ನ, ವಿಭೂತಿ ಧಾರಣೆಯನ್ನ ಮಾಡ್ಕೋಬೇಕು. ಹಾಗೆ ಮಾಡಿದಾಗ ಅದು ನನ್ನನ್ನ ಎಚ್ಚರಿಸ್ತಾ ಇದೆ, ನೀನು ವಿಭೂತಿ ಧಾರಣೆ ಮಾಡಿದ್ದೀಯಾ, ನೀನು ಮಲವನ್ನ ಮಲತ್ರಯಗಳಿಗೆ ಒಳಗಾಗಬಾರದು ಅಂತಕ್ಕಂಥದ್ದನ್ನ ಅದು ನನಗೆ ನೆನಪಿಸ್ತಾ ಇರುತ್ತೆ. ಆ ಕಾರಣದಿಂದ ನಾನು ಭಸ್ಮಧಾರಣೆಯನ್ನ ಹೊರಗಿನ ಒಂದು ರಕ್ಷಾ ಕವಚವಾಗಿ ಧಾರಣೆ ಮಾಡ್ಕೋಬೇಕು. ಹಾಗೆ ರುದ್ರಾಕ್ಷಿ, ರುದ್ರಾಕ್ಷಿ ಅಕ್ಷಿ ಅಂತಂದ್ರೆ ಕಣ್ಣು, ಅಂದ್ರೆ ನಾನು ನೋಡ್ತಕ್ಕಂಥ ಅಲ್ಲಿ ರುದ್ರಾಕ್ಷಿಯನ್ನ ಧಾರಣೆ ಮಾಡ್ಕೊಳ್ತಾ ಇದ್ದೀನಿ. ರುದ್ರಾಕ್ಷಿಯನ್ನ ಧಾರಣೆ ಮಾಡ್ಕೊಂಡಾಗ ಏನು ಅದರ ಸಂಕೇತ ಅಂತಂದ್ರೆ, ಇವೆಲ್ಲ ಸಾಂಕೇತಿಕ ಸಂಕೇತ ಏನು ಅಂತಂದ್ರೆ, ನಾನು ನೋಡ್ತಕ್ಕಂಥ ದೃಷ್ಟಿ ಶುದ್ಧವಾಗಿರಬೇಕು ಅಂತ. ರುದ್ರಾಕ್ಷಿಯನ್ನ ನೆನಪು ಮಾಡಿಕೊಂಡ ತಕ್ಷಣ ಅದು ನನ್ನ ದೇಹದ ಮೇಲೆ ಇದೆ ಅಂತ ತಕ್ಷಣ ನನಗೆ ನೆನಪಾಗುವುದೇನು, ನಾನು ರುದ್ರಾಕ್ಷಿ ಧಾರಣೆಯನ್ನ ಮಾಡಿದ್ದೀನಿ, ನನ್ನ ನೋಟ ನಿಚ್ಚಳವಾಗಿರ್ಬೇಕು, ಸ್ಪಷ್ಟವಾಗಿರ್ಬೇಕು, ಯಾವುದೇ ರೀತಿಯ ಲೋಪದಿಂದ ಕೂಡಿರಬಾರದು ಅಂತಕ್ಕಂಥದ್ದು. ಹಾಗೆ ವಿಭೂತಿ ರುದ್ರಾಕ್ಷಿ ಆಯ್ತು. ಮುಂದೆ ಮಂತ್ರ. ಮಂತ್ರ ಅಂತ ಒಂದು ಇದು ಗುರು ಬಸವಣ್ಣನವರು ನಮಗೆ ಮಂತ್ರವನ್ನು ಕೊಟ್ಟಿದ್ದಾರೆ. ಯಾವುದು ಅದು ಅಂತಂದ್ರೆ, ನಮಗೆ ಎರಡೇ ಎರಡು ಮಂತ್ರಗಳು ನಮಗೆ ಇರ್ತಕ್ಕಂಥದ್ದು. ಯಾವುದು? ಒಂದು ದೇವ ಮಂತ್ರವಾದ ಓಂ ನಮಃ ಶಿವಾಯ ಅಂತ, ಇನ್ನೊಂದು ಗುರು ಮಂತ್ರವಾದ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ. ಈ ಎರಡು ಮಂತ್ರಗಳು ನಮಗೆ ಸಾಕು. ಈ ಎರಡು ಮಂತ್ರಗಳನ್ನ ಇಟ್ಟುಕೊಳ್ಳೋದು ಇದು ನಾವು ನಿತ್ಯ ಅಥವಾ ನಮಗೆ ಅನುಸಂಧಾನ ಮಾಡುವ ಮೂಲಕ ನಮ್ಮ ಏನು ಅಂತಂದ್ರೆ ಈ ದೇಹ, ನಮ್ಮ ಮನಸ್ಸು ಹೊರಗಡೆ ಹರಿದಾಡ್ತಕ್ಕಂಥದ್ದು ತಪ್ಪುತ್ತೆ, ಅದನ್ನ ಕೇಂದ್ರೀಕರಿಸಲಿಕ್ಕೆ ಅನುಕೂಲ ಆಗ್ತಾ ಇದೆ. ಹಾಗಾಗಿ ಮಂತ್ರ ನಮ್ಮನ್ನ ರಕ್ಷಣೆ ಮಾಡ್ತಾ ಇದೆ. ಮುಂದೆ ಬಂದು ಪಾದೋದಕ ಮತ್ತೆ ಪ್ರಸಾದ ಅಂತ ಇನ್ನೆರಡು ಉಳಿತಾ ಇದ್ದಾವೆ. ಪಾದೋದಕ ಅಂತಂದ್ರೆ ಏನು ಅಂತಂದ್ರೆ ಜ್ಞಾನಿಗಳ ಒಡನಾಟ, ಸಜ್ಜನರ ಜೊತೆಗೆ ಒಡನಾಡ್ತಕ್ಕಂಥದ್ದಕ್ಕೆ ಪಾದ ಉದಕ ಅಂತ ಕರೀತಾರೆ. ಪಾದೋದಕ, ಅವರ ಜೊತೆ ಚರಿಸುವುದು, ಜ್ಞಾನಿಗಳ ಜೊತೆ ಚರಿಸುವುದು, ಅವರ ಸಹವಾಸ, ಅವರ ಒಡನಾಟಕ್ಕೆ ಪಾದೋದಕ ಅಂತ ಕರೀತಾ ಇದ್ದಾರೆ. ಹಾಗೆ ಪ್ರಸಾದ ಅಂತಂದ್ರೆ ಏನು ಅಂತಂದ್ರೆ, ನಾವು ಸೃಷ್ಟಿಯಿಂದ ಪಡಿತಕ್ಕಂಥ ಎಲ್ಲವನ್ನೂ ಕೂಡ ಪ್ರಸಾದ ಲಿಂಗಕ್ಕೆ ಅರ್ಪಿಸಿ ಪಡೆಯುವುದು, ಅದಕ್ಕೆ ಪ್ರಸಾದ ಅಂತ ಕರೀತಾರೆ. ಲಿಂಗ ಅಂತಂದ್ರೆ ಎಲ್ಲಿದೆ ಅಂತಂದ್ರೆ ಇಷ್ಟಲಿಂಗ ಒಂದಾಯ್ತು. ನಮ್ಮ ಸರ್ವ ಇಂದ್ರಿಯಗಳಲ್ಲೂ ಕೂಡ ಲಿಂಗವನ್ನ ಒಂದು ಸ್ಥಾಪನೆ ಮಾಡ್ತಕ್ಕಂಥ ವಿಚಾರ ಇದೆ. ಅದು ಗುರುಲಿಂಗ, ಆಚಾರಲಿಂಗ, ಶಿವಲಿಂಗ ಅಂತ ಹೇಳ್ತಾರಲ್ಲ, ಈ ಲಿಂಗಗಳಿಗೆ ಅರ್ಪಣೆಯನ್ನ ಮಾಡಿ ನಾವು ಎಲ್ಲ ಪದಾರ್ಥಗಳನ್ನ ಪ್ರಸಾದವನ್ನಾಗಿಸಿ ಒಳಗೆ ತೆಗೆದುಕೊಳ್ತಕ್ಕಂಥದ್ದು ಇದು ಪ್ರಸಾದ. ಹೀಗೆ ಶರಣರು ಈ ಬಹಿರಂಗದ ಅಷ್ಟಾವರಣಗಳನ್ನ ನಮಗೆ ಕೊಟ್ಟಿದ್ದಾರೆ. ಇವುಗಳನ್ನ ನಾವು ನಿತ್ಯ ನಿರಂತರವಾಗಿ ನಮ್ಮ ದೇಹದ ಮೇಲೆ ಅಳವಡಿಸಿಕೊಳ್ಳುವುದರ ಮೂಲಕ ನಾವು ರಕ್ಷಣೆಯನ್ನ ಪಡೆಯಬಹುದು. ಯಾವುದರಿಂದ ರಕ್ಷಣೆ? ನಮ್ಮ ಹೊರಗಿನ ಶತ್ರುಗಳಾದ ನಮ್ಮ ಹಲವಾರು ಭ್ರಾಂತಿಗೆ ಒಳಗಾಗ್ತಕ್ಕಂಥದ್ದು, ಈ ರೀತಿಯಾದಂಥ ವಿಚಾರಗಳಿಂದ ನಾವು ರಕ್ಷಣೆಯನ್ನ ಪಡೆಯಬಹುದು. ಆದರೆ ಇವಿಷ್ಟನ್ನೇ ಮಾಡಿ ಬಿಟ್ರೆ ಅದು ಪ್ರಯೋಜನಕ್ಕೆ ಬರೋದಿಲ್ಲ. ಇದನ್ನ ನಾವು ಆಂತರಂಗಿಕವಾಗಿ ಅದನ್ನ ವಿಕಾಸಗೊಳಿಸಬೇಕು. ಅದರ ವಿಚಾರವನ್ನ ಈಗ ನೋಡೋಣ. ಈಗ ಅಷ್ಟಾವರಣಗಳ ಅಂತರಂಗದ ವಿಕಾಸ. ಹೀಗೆ ಬಹಿರಂಗದಲ್ಲಿ ಅಷ್ಟಾವರಣಗಳನ್ನ ನಾವು ಧಾರಣೆ ಮಾಡಿಕೊಂಡ ಮೇಲೆ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ ಎನ್ನುವ ಅಷ್ಟ ಆವರಣಗಳನ್ನ ನಾವು ಬಹಿರಂಗದಲ್ಲಿ ಅಳವಡಿಸಿಕೊಂಡ ಮೇಲೆ ಎಚ್ಚರಿಕೆಯಿಂದ ಅವುಗಳನ್ನ ಅಳವಡಿಸಿಕೊಳ್ಬೇಕು, ಶ್ರದ್ಧೆಯಿಂದ ಅಳವಡಿಸಿಕೊಳ್ಬೇಕು. ಹಾಗೆ ಅಳವಡಿಸಿಕೊಂಡ ಮೇಲೆ ಅವುಗಳ ಅಂತರಂಗದ ವಿಕಾಸ ಯಾವ ರೀತಿ ಆಗುತ್ತೆ, ಆಗಬೇಕು ಅಂತಕ್ಕಂಥದ್ದು. ಈಗ ಮೊಟ್ಟ ಮೊದಲಿಗೆ ಗುರು. ಗುರು ಅಂತಂದ್ರೆ ನಾನು ಹೊರಗಿನ ಗುರುವಿನಿಂದ, ಬಾಹ್ಯ ಗುರುವಿನಿಂದ ನಾನು ಜ್ಞಾನವನ್ನ ಪಡೀತಾ ಇದ್ದೇನೆ, ಅರಿವನ್ನ ಪಡೀತಾ ಇದ್ದೇನೆ. ಆ ಅರಿವು, ಆ ಜ್ಞಾನ ನನ್ನ ಅಂತರಂಗದಲ್ಲಿ, ಇದು ಆರಂಭಿಕ ಜ್ಞಾನ. ಈ ಆರಂಭಿಕ ಜ್ಞಾನ ನನ್ನ ಅಂತರಂಗದಲ್ಲಿ ವಿಕಾಸವಾಗ್ತಾ ಹೋದ್ರೆ ಆ ವಿಕಾಸದ ಅರಿವೇ ಗುರು. ಆ ವಿಕಾಸ ಆದ್ರೆ ಆ ಅಂತರಂಗದಲ್ಲಿ ಆಗ ಅದಕ್ಕೆ ಗುರು ಅಂತ ಕರೀತಾ ಇದ್ದಾರೆ. ಅಂತರಂಗದ ಅರಿವಿನ ವಿಕಾಸವೇ ಗುರು. ಆ ಗುರು ಏನ್ ಹೇಳ್ತಾ ಇದ್ದ ಅಂತಂದ್ರೆ, ಒಂದು ಏನ್ ಹೇಳ್ತಾ ಇದೆ ಅಂದ್ರೆ, ಒಂದು ವಿಚಾರವನ್ನ ನಾವು ಹೇಗೆ ಸಾಗಬೇಕು ಅಂತಕ್ಕಂಥ ಒಂದು ಪಥವನ್ನ ತೋರಿಸಿಕೊಡ್ತಾ ಇದೆ. ಹಾಗೆ ಆ ಪಥದಲ್ಲಿ ಸಾಗುವುದೇ ಲಿಂಗ. ಅಲ್ಲಿ ಇಷ್ಟಲಿಂಗ ಅಂತ ಆ ದೇಹದ ಮೇಲಿದೆ. ಇಲ್ಲಿ ನಾವು ಅರಿವಿನ ಪಥದಲ್ಲಿ, ಪ್ರಜ್ಞೆಯ ಪಥದಲ್ಲಿ ಸಾಗುವುದೇ ಲಿಂಗ. ಇದು ಪಥ, ಪಥವೇ ಲಿಂಗ. ಅರಿವೇ ಗುರು, ಆಚಾರವೇ ಲಿಂಗ. ಆಚಾರ ಅಂದ್ರೆ ಆ ಸಾಗುವ ಒಂದು ಕ್ರಿಯೆ, ಮಾಡುವ ಒಂದು ಕ್ರಿಯೆಗೆ ಲಿಂಗ ಅಂತ ಕರೀತಾ ಇದ್ದಾರೆ. ಹೀಗೆ ಲಿಂಗ ಮುಖವಾಗಿ ನಾವು ಕೆಲಸವನ್ನ ಮಾಡಿದಾಗ, ಕ್ರಿಯೆಯನ್ನ ಮಾಡಿದಾಗ ಮುಂದೆ ಬರ್ತಕ್ಕಂಥದ್ದು ಜಂಗಮ. ಈ ಜಂಗಮ ಅಂತಂದ್ರೆ ಏನು ಅಂದ್ರೆ, ಹೀಗೆ ಕ್ರಿಯೆಗಳನ್ನ ಪ್ರಜ್ಞಾಪೂರ್ವಕವಾಗಿ ನಾನು ಮಾಡಿದಾಗ ನನ್ನಲ್ಲಿ ಒಂದು ವಿಶೇಷವಾದ ಜ್ಞಾನ, ಅನುಭವದ ಜ್ಞಾನ ಉಂಟಾಗ್ತಾ ಇದೆ. ಮೊದಲು ಬಂದಂತ ಜ್ಞಾನ ಅನುಭವದ ಜ್ಞಾನ ಅಲ್ಲ, ಅದು ಹೊರಗಿನ ಜ್ಞಾನ. ಅದರಿಂದ ಅರಿವನ್ನ ಪಡ್ಕೊಂಡೆ, ಅದರಿಂದ ಕ್ರಿಯೆಯನ್ನ ಮಾಡಿದೆ. ಈ ಕ್ರಿಯೆಯನ್ನ ಮಾಡಿದ್ಮೇಲೆ ನನ್ನಲ್ಲಿ ಒಂದು ಅನುಭವದ ಜ್ಞಾನ ಉಂಟಾಗ್ತಾ ಇದೆ. ಈ ಅನುಭವದ ಜ್ಞಾನಕ್ಕೆ ಜಂಗಮ ಅಂತ ಕರೀತಾ ಇದ್ದಾರೆ.
ಹೀಗೆ ಈ ಅನುಭವದ ಜ್ಞಾನ ಏನು ಬಂತು, ಇದಾದ ಮೇಲೆ ಬರ್ತಕ್ಕಂಥದ್ದು ವಿಭೂತಿ. ಈ ವಿಭೂತಿ ಏನ್ ಮಾಡ್ತಾ ಇದೆ ಅಂತಂದ್ರೆ ನನ್ನ ಒಳಗಡೆ ಎಲ್ಲ ಮಲಗಳ, ನನ್ನ ಜ್ಞಾನದ ಅನುಭವದ ಜ್ಞಾನದ ಆಧಾರದ ಮೇಲೆ ನನ್ನಲ್ಲಿ ಒಳಗಡೆ ಇರ್ತಕ್ಕಂಥ ಎಲ್ಲ ಮಲಗಳನ್ನ ನಾಶ ಮಾಡ್ತಾ ಇದೆ, ಸುಟ್ಟು ಹಾಕ್ತಾ ಇದೆ. ಅಂದ್ರೆ ಅವೆಲ್ಲವನ್ನು ದೈವೀಕರಣ ಮಾಡ್ತಾ ಇದೆ. ಹಾಗೆ ತ್ರೈಮಲಗಳು ನಷ್ಟವಾದಂತಹದ್ದೇ ವಿಭೂತಿ ಅಂತರಂಗದಲ್ಲಿ. ಈ ವಿಭೂತಿಯನ್ನ ನಾನು ಸಾಧನೆಯನ್ನ ಮಾಡಿದ ಮೇಲೆ ಮುಂದೆ ಬರ್ತಕ್ಕಂಥದ್ದು ರುದ್ರಾಕ್ಷಿ. ಯಾವಾಗ ಅಂತರಂಗದಲ್ಲಿ ಎಲ್ಲ ಮಲಗಳು ಸುಟ್ಟು ಭಸ್ಮವಾದ್ವೋ, ಅಲ್ಲಿ ಸಂಪೂರ್ಣ ದೈವೀಕರಣಗೊಳ್ತೋ ಮನಸ್ಸು, ದೇಹ, ಇಂದ್ರಿಯಗಳು, ಆಗ ನನ್ನ ನೋಟ, ರುದ್ರಾಕ್ಷಿ ನೋಟ ಏನಾಯ್ತು ಅಂತಂದ್ರೆ ನಿಚ್ಚಳವಾಯ್ತು. ಓನ್ಲಿ ಶಿವಭಾವ, ಅಲ್ಲಿ ಕೇವಲ ಶಿವಭಾವ, ಶಿವಭಾವವನ್ನು ಬಿಟ್ಟು ಬೇರೆ ನೋಟವೇ ಇಲ್ಲ. ಹಾಗಾಗಿ ನನ್ನ ನೋಟವೆಲ್ಲವೂ ರುದ್ರಾಕ್ಷಿಮಯವಾಯಿತು. ಅದು ನೋಟ ಸಂಪೂರ್ಣವಾಗಿ ಶಿವಮಯವಾಗ್ತಕ್ಕಂಥದ್ದು. ಇದು ವಿಭೂತಿ ರುದ್ರಾಕ್ಷಿ. ಮುಂದೆ ಇದು ಮಂತ್ರದ ಕಡೆಗೆ ಕರ್ಕೊಂಡು ಹೋಗ್ತಾ ಇದೆ. ಹೊರಗಿನ ಮಂತ್ರ ನನ್ನ ಏಕಾಗ್ರತೆಯನ್ನ ಮಾಡ್ತಾ ಇದೆ. ಈಗ ಆ ಏಕಾಗ್ರತೆಯನ್ನ ಮಾಡಿ ಮಾಡಿ ನಾನು ಉಚ್ಚಾರಣೆ ಮಾಡ್ತಕ್ಕಂಥ ಮಂತ್ರ ಇಲ್ಲಿ ಏನಾಗ್ತಾ ಇದೆ, ಒಳಗಡೆ ಇಷ್ಟು ಕ್ರಿಯೆಗಳು ಜರುಗಿದ ಮೇಲೆ ನನ್ನಲ್ಲಿ ಯಾವ ಒಂದು ದುರ್ವಿಚಾರಗಳು ಇಲ್ಲ, ದುರಾಚಾರಗಳು ಇಲ್ಲದ ಮೇಲೆ ಇದು ಯಾವ ರೀತಿ ವಿಕಾಸ ಆಗ್ತಾ ಇದೆ ಅಂದ್ರೆ, ಆ ಸಾಧಕ ಅವನು ಆಡುವ ಮಾತೆಲ್ಲ ಮಂತ್ರ ಸ್ವರೂಪ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನುವಂತಿರಬೇಕು ಅಂತ ಬಸವಣ್ಣ ರಚನೆ ಇದೆಯಲ್ಲ, ಹಾಗೆ ಅವತನ ನುಡಿಯೆಲ್ಲ ಪರತತ್ವ, ನಡೆಯೆಲ್ಲ ಶಿವಾಗಮ ಅಂತ ಒಂದ್ ಕಡೆ ಹೇಳ್ತಾರೆ ಪ್ರಭುದೇವ್. ಹಾಗೆ ಅವರ ನುಡಿಯೆಲ್ಲ ಏನಾಗಿರುತ್ತೆ ಅಂದ್ರೆ ಮಂತ್ರ ಸ್ವರೂಪ ಆಗಿರುತ್ತೆ. ಯಾವಾಗ ಮಂತ್ರದ ಸ್ವರೂಪವೇ ತಾನಾಗ್ತಾ ಇದ್ದಾನೆ. ಇದರ ಮುಂದೆ ಬರ್ತಕ್ಕಂಥದ್ದು ಪಾದೋದಕ. ನಂತರದಲ್ಲಿ ಪಾದೋದಕ ಅಂತಂದ್ರೆ ಇವೆಲ್ಲ ಸಂಪೂರ್ಣ ಜ್ಞಾನಾತ್ಮಕವಾಗಿರುತ್ತೆ, ಅನುಭವದ ಜ್ಞಾನಾತ್ಮಕವಾಗಿ ಇವೆಲ್ಲವನ್ನ ಸಂಪಾದನೆ ಮಾಡಿರ್ತಾನೆ, ಜ್ಞಾನಿಗಳ ಒಡನಾಟದಲ್ಲಿರುತ್ತಾರೆ. ಇದು ಪಾದದ ಉದಕ ಆಯ್ತು. ಹೀಗೆ ಪಾದದ ಉದಕವನ್ನ ತಾನು ಸಂಪಾದಿಸಿದ ಮೇಲೆ ಮುಂದೆ ಬರ್ತಕ್ಕಂಥದ್ದೇ ಪ್ರಸಾದ. ಅಂದ್ರೆ ಸಮಚಿತ್ತ, ಸಮಭಾವ, ಎಲ್ಲವೂ ಸಮವಾದ, ಯಾವುದೇ ರೀತಿಯಾದಂಥ ಗೊಂದಲಗಳು ಇದು ಏನು ಇಲ್ಲ, ನಿಶ್ಚಲ ನಿಸ್ತರಂಗವಾಗಿ ಮನಸ್ಸು ಆ ಒಂದು ಶಿವಭಾವದಲ್ಲಿ ನೆಲೆಯನ್ನ ಕಂಡುಕೊಳ್ತಾ ಇದೆ. ಇದು ಪ್ರಸಾದ. ಇವು ಅಂತರಂಗದ ಅಷ್ಟಾವರಣಗಳು. ಒಂದಾದ್ಮೇಲೆ ಒಂದು ಅಳವಡಿಸ್ಕೊಳ್ತಾ ಹೋಗ್ಬೇಕು. ಇವು ಒಂದರಿಂದ ಯಾವುದೇ ಎಲ್ಲೆಲ್ಲೋ ಎಫ್ಎಸ್ಆರ್ಡ್ ಅಂತ ಕರಿತೀವಲ್ಲ, ರ್ಯಾಂಡಮ್ ಆಗಿ ಬರೋದಿಲ್ಲ. ಗುರುವಿಂದ ಆರಂಭವಾಗಿ ಇದು ಪ್ರಸಾದದಲ್ಲಿ ಮುಕ್ತಾಯ ಆಗ್ತಾ ಇದೆ. ಈ ರೀತಿಯಾಗಿ ಅಂತರಂಗ ಮತ್ತೆ ಬಹಿರಂಗ, ಮೊದಲು ಬಹಿರಂಗದಲ್ಲಿ ಅಳವಡಿಕೆ, ನಂತರಂಗದಲ್ಲಿ ಅವುಗಳ ಸಮಾನಾರ್ಥಕ ಪದ ವಿಚಾರಗಳನ್ನ ನಾವು ಅಂತರಂಗದಲ್ಲಿ ಒಂದು ಕ್ರಮವಾಗಿ ನಾವು ಅಳವಡಿಸಿಕೊಳ್ಳುವ ಒಂದು ಪ್ರಯತ್ನವನ್ನ ಮಾಡಬೇಕು. ಇದಿಷ್ಟು ಅಷ್ಟಾವರಣ. ಇವು ಪ್ರತಿಯೊಬ್ಬ ವ್ಯಕ್ತಿಯನ್ನ ಆಂತರಿಕವಾಗಿ ಸದೃಢನನ್ನಾಗಿ ಮಾಡ್ತಾ ಇದ್ದಾವೆ, ಪರಿಪೂರ್ಣನನ್ನಾಗಿ ಮಾಡ್ತಾ ಇದ್ದಾವೆ. ಇಲ್ಲಿಂದ ಮುಂದೆ ಪ್ರಾರಂಭ ಆಗ್ತಕ್ಕಂಥದ್ದು ಏನು ಅಂದ್ರೆ ಸಾಮಾಜಿಕ ನೆಲೆಯ ವಿಚಾರ. ಅದು ಮುಂದಿನ ಒಂದು ಚಿಂತನೆಯಲ್ಲಿ ತೆಗೆದುಕೊಳ್ಳೋಣ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಂದಿನ ಚಿಂತನೆ ತಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಚಿಂತನೆಯಲ್ಲಿ ಭೇಟಿಯಾಗೋಣ. ಅದು ಪಂಚಾಚಾರಗಳು. ಶರಣು ಶರಣಾರ್ಥಿ, ಧನ್ಯವಾದಗಳು.